ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ನಾವು ಇವತ್ತು ಹೊಲಕ್ಕೆ ಬಂದೇವಿ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಯಾಕೆ ಬಂದೇವಿ ಅಂತೇಳಿ. ನೋಡಿ, ಇವಾಗ ನಾವು ಗೊಂಜಾಳ ಬಿತ್ತಬೇಕಂತೇಳಿ ಬಂದೇವಿ ರೀ ಹೊಲಕ್ಕೆ. ಆದ್ರೆ ನಾವು ನಮ್ಮ ಕಡೆ ಎಲ್ಲ ಕೂರ್ಗಿ ಪೂಜೆ, ಗಾಡಿ ಪೂಜೆ ಮಾಡಿ ಆದಮೇಲೆ ಬಿತ್ತನೆ ಕೆಲಸ ಮಾಡ್ತೀವಿ. ಹಾಗಾಗಿ ನಾವು ಇಲ್ಲೇ ಪೂಜೆ ಮಾಡತ್ತೇವೆ ನೋಡ್ರಿ. ಬಾಳೆಹಣ್ಣು ಸಿಕ್ಕಿಲ್ಲ ನಮಗಿವತ್ತು. ಎಮರ್ಜೆನ್ಸಿ ಉತ್ತತ್ತಿ ಹಣ್ಣು, ಅಡಿಕೆ ಎಲೆ, ಸ್ವಲ್ಪ ಅಕ್ಕಿ ಕಾಳು, ಉಡಿನ ತೊಗೊಂಬಂದಿದ್ದೆ ನಾನು. ಈಗ ಭೂಮಿ ತಾಯಿಗೆ ಪೂಜೆ ಮಾಡತ್ತೇವಿ. ಫಸ್ಟ್ ಭೂಮಿ ಪೂಜೆನೇ ಮಾಡೋದು. ಭೂಮಿ ಪೂಜೆ ಮಾಡಿಬಿಟ್ಟು ಉಡಿ ಇಟ್ಟು ನೋಡಿಲ್ಲಿ ಉದ್ದಿನ ಕಡ್ಡಿ ಹಚ್ಬೇಕಂದ್ರೆ ಗಾಳಿ ಒಂದು ಐತಿ, ನಿಲ್ಲವಲ್ದು. ಹಾಗಾಗಿ ಕಡ್ಡಿ ಪಿಡ್ಡಿ ತರಕ್ಕೆ ಹೋದ್ರು ನಮ್ಮ ಮನೆಯವರು. ನೋಡೋಣ ಹತ್ತವ ಏನು ಮಾಡ್ತಾವ ಅಂತೇಳಿ. ನೋಡ್ರಿ, ಈಗ ನಾನು ಗಾಡಿ ಮತ್ತು ಕೂರ್ಗಿ ಪೂಜೆ ಮಾಡಕತ್ತೇನಿ.
तत्प्रणमामि सदा शिवलिङ्गम्। मुरारिसुरार्चितलिङ्गं निर्मलभाषितशोभितलिङ्गम्। जन्मजदुःखविनाशकलिङ्गं तत्प्रणमामि सदा शिवलिङ्गम्।
ನೋಡ್ರಿ, ಈಗ ಪೂಜೆ ಮುಗಿಸಿ ನಾನು ಕಾಯಿ ಕರ್ಪೂರ ಬೆಳಗಾತನಿ. ಕರ್ಪೂರನ ಹಚ್ಚಾಕ ಟ್ರೈ ಮಾಡೇ ಮಾಡಿದ್ವಿ, ಅವು ಗಾಳಿಗೆ ನಿಲ್ಲಾಕತ್ತಿಲ್ಲ. ಹಾಗಾಗಿ ನಾನು ಹಂಗೆ ಬೆಳಗಾಕತ್ತೇನೆ ಇಲ್ಲಿ. ನೋಡ್ರಿ, ಈ ಹುಡುಗ ನಮ್ಮ ಪಕ್ಕದ ಮನೆಯವನು, ನಮ್ಗೆ ಸಂಬಂಧದೊಳಗೆ ಮಗ ಆಗ್ಬೇಕು. ಇವನ ಗಾಡಿ ಡ್ರೈವರ್, ಓನರ್ ನಮ್ಮ ಅಣ್ಣ. ಇವ್ ಸದ್ಯ ಡ್ರೈವರಿಗೆ ಪೂಜೆ ಮಾಡತ್ತೀವಿ. ನೀನು ಬೆಳಗ್ಗೆ ಬಾರಪ್ಪ ಅಂದೆ, ಹಾಗಾಗಿ ಬೆಳಗಾಕತ್ತಾನವ.
ನೋಡ್ರಿ, ಈಗ ಎಲ್ಲ ರೈತರು ಗೊಂಜಾಳ ಬಿತ್ತಾಕತ್ತಾರ. ಮಳೆ ಒಂದು ಕೈ ಕೊಟ್ಬಿಟ್ಟೈತಿ ಈಗ ಸದ್ಯ. ಇವತ್ತು ನಾಳೆ ಬರ್ಬೋದು ಅನ್ನೋ ಭರವಸೆ ಒಳಗೆ ಎಲ್ಲರೂ ಬಿತ್ತ್ಯಾರ. ಹಾಗಾಗಿ ನಾವು ಕೂಡ ಇವತ್ತು ಬಿತ್ತಾಕ ಬಂದೇವಿ. ಎಲ್ಲೂ ಒಂಚೂರು ಮಳೆ ಲಕ್ಷಣ ಇಲ್ಲ ಬರೋದು. ದೇವ್ರ ಮೇಲೆ ಭಾರ ಹಾಕಿ ಬಿತ್ತಾಕತ್ತೇವಿ. ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ನೋಡೋಣ ಏನಾಗತ್ತೋ ಅಂತ. ನಾನು ಇನ್ನೂ ಒಂದೆರಡು ದಿನ ಬ್ಯಾಡ ಅಂದೆ ನಮ್ಮ ಮನೆಯವ್ರಿಗೆ ಬಿತ್ತಾಕ. ಆದರೂ ಎಲ್ಲರೂ ಬಿತ್ತಾಕತ್ತಾರ, ಬಿತ್ತೇನೆ ಅಂತೇಳಿ ಬಿತ್ತಾಕತ್ತಾರ ಅವರು. ನೋಡ್ರಿ, ಈಗೆಲ್ಲ ಪೂಜೆ ಮುಗೀತು. ಏನು ಗೊಬ್ಬರ ಹಾಕ್ತಾರೆ ಇವರು. ಪೂಜೆ ಎಲ್ಲ ಮುಗಿಸಿ ಗಾಡಿಗೆಲ್ಲ ಗೊಬ್ಬರ ಹಾಕ್ಬೇಕಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಟಾರ. ಈಗ ಹಾಕ್ತಾರೆ. ಗಾಡಿಗೆ ಗೊಬ್ಬರ ಹಾಕಿ ಕಾಳು ಹಾಕಿ ಸ್ಟಾರ್ಟ್ ಮಾಡೋದು ಇವಾಗ. ನೋಡ್ರಿ, ಇಲ್ಲ ಮೂರು ಚೀಲ ಗೊಬ್ಬರ ಮಿಕ್ಸ್ ಮಾಡ್ಯಾರ. ಅದೇನೇನು ಹೆಸರು ನಂಗೆ ಗೊತ್ತಿಲ್ಲ, ಒಟ್ಟು ಮಿಕ್ಸ್ ಮಾಡಿದ್ರು. ಇದು ಒಂದು ಚೀಲ ಗೊಬ್ಬರ ಹಿಡಿತೈತೆ ಅಂತ ಮಿಷನ್. ಇವಾಗ ಒಂದು ಬುಟ್ಟಿ ಹಾಕಿದ್ರೆ ಇನ್ನೆರಡು ಬುಟ್ಟಿ ಹಾಕ್ಬೋದು ಮೋಸ್ಟ್ಲಿ. ತುಂಬುತ್ತೆ ನೋಡ್ರಿ ಮೂರು ಬುಟ್ಟಿ ಹಾಕಿದ್ರೆ. ಸೆಂಟ್ರ್ ಗೊಬ್ಬರ ಆ ಕಡೆ ಈ ಕಡೆ ಕಾಳು ಹಾಕೋದಂತ ನನಗೂ ಗೊತ್ತಿಲ್ಲ. ಈಗ ಫಸ್ಟ್ ಟೈಮ್ ನಾನು ನೋಡಿರೋದು, ಬಿತ್ತಕ್ಕೆ ಹೋಗಿರೋದು. ಗೋವಿನ ಜೋಳ ಎನ್ ಕೆ ಪಾಕೆಟ್ ಬಿತ್ತಾತೀವಿ ನಾವು. ಇದು ಸಣ್ಣದೈತಿ ಕಾಳು, ಅದಕ್ಕೆ ಡಬಲ್ ಡಬಲ್ ಹೊಕ್ಕವ ಅನ್ನಕತ್ತಾರ ಇವರು. ನೋಡ್ಬೇಕು ಏನು ಈಡಾಗತ್ತೆ ಏನು ಮುಗಿಯತ್ತೆ ಏನಿಲ್ಲ, ಮತ್ತೆ ತರೋದಕ್ಕತ್ತೆ ಬೀಜನ ಗೊತ್ತಿಲ್ಲ. ನಾಲ್ಕು ಕೆ ಜಿ ಐದು ಪಾಕೆಟ್ ತಂದೀವಿ ನಾವು ಎರಡು ಎಕರೆ ಹೊಲಕ್ಕೆ. ಸಾಕಾಗ್ಬೋದು ಅನ್ಸೈತಿ, ನೋಡೋಣ ಏನಾಗತ್ತೆ ಅಂತ. ನೋಡಿರಿ ಫ್ರೆಂಡ್ಸ್, ನೀವು ಯಾರ್ಯಾರು ಗೋವಿನ ಜೋಳ ಹಾಕಿರಿ ಎಲ್ಲರೂ ಕಮೆಂಟ್ನಾಗ ತಿಳಿಸ್ರಿ ನಮ್ಗೆ. ನಿಮ್ಮ ಕಡೆ ಎಲ್ಲ ಮಳೆ ಎಲ್ಲ ಹೇಗೈತಿ ಅಂತ ತಿಳಿಸಿ. ನಾವು ಸ್ವಲ್ಪ ಅಂದ್ರೆ ಸ್ವಲ್ಪ ಹಸಿ ಐತಿ, ಅದ್ರಾಗ ಬಿತ್ತಾಕತ್ತೀವಿ ಗಟ್ಟಿ ಧೈರ್ಯ ಮಾಡ್ಕೊಂಡು. ಏನೋ ಮಳೆ ಜಾಸ್ತಿ ಬರುತ್ತೆ ನೆಕ್ಸ್ಟ್ ವೀಕ್ ಅಂತ ಹೇಳಿದಾರಂತ, ಹಾಗಾಗಿ ಬಿತ್ಬಿಡೋಣ ಎಲ್ಲರೂ ಬಿತ್ತಾಕತ್ತಾರ ಅಂತ ನಾವು ಕೂಡ ಬಿತ್ತಾಕತ್ತೀವಿ. ಈಗೆಲ್ಲ ಕಾಳು ಗೀಳೆಲ್ಲ ಹಾಕಿದ್ವಿ. ಈಗ ನೋಡ್ರಿ ಒಂದೇ ಸಾರಿ ಹಿಂದಕ್ಕೆ ಹಾಕ್ಕೊಂಡು ಬಿತ್ತದ.
ನೋಡ್ರಿ, ಸ್ಟಾರ್ಟ್ ಆತ ನಮ್ಮದು ಬಿತ್ತದು. ಕಾಳು ಗೀಳು ಎಲ್ಲ ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಈಗ ಕೂರ್ಗಿ ಎಬ್ಬಿಸಿ ಬಿಡಾಕತ್ತಾರ. ಬಿತ್ಕೊಂತ ಹೋದ್ರಂದ್ರೆ ಲೇಟ್ ಆಗಲ್ಲ, ಇದೇನೆ ಒಂದು ಎರಡು ಅವರ್ ಆಗತ್ತಷ್ಟೆ. ಎರಡು ಎರಡೂವರೆ ಅವರ್ನ ಮನ್ಯಾಗ ಇರ್ತೇವೆ ಅಂತ ಹೇಳ್ಯಾರ ಇವರು. ಒಟ್ಟೆ ಅಷ್ಟೇ ಆಗಬಹುದು. ನಾವು ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ಆಗಿತ್ತು ಅವಾಗ ಬಂದೇವಿ. ನೋಡೋಣ ಎಷ್ಟೊತ್ತಿಗೆ ಹೋಕ್ಕೇವಿ ಅಂತೇಳಿ. ನೋಡಿರಿ, ಬಿತ್ತದು ಚಾಲೂ ಆಯಿತು. ಅದೇನೋ ಹನ್ನೆರಡರದಂತ ಬಾಕ್ಸ್ ಅದನ್ನ ಹಾಕ್ಯಾರ. ಅದು ಹೆಂಗೆ ಹೊಡ್ತೈತೆ ನೋಡ್ಬೇಕು ಇನ್ನೊಂದು ಸಲ. ನೋಡಿರಿ, ಆಲ್ರೆಡಿ ಒಂದು ಮೂರು ಮುಟ್ಟೆ ಬಿಡ್ತೆ. ಹಿಂಗೆ ಪ್ರತಿ ಸಲನೂ ಗೊಬ್ಬರ ಕಾಳು ಚೆಕಿಂಗ್ ಮಾಡ್ಕೊಂಡು ಬಿತ್ತಾರಂತೆ.
ನೋಡಿರಿ ಫ್ರೆಂಡ್ಸ್, ನಮ್ಮದು ಬಿತ್ತಿಗೆ ಅಂತೂ ಸಾಗಾತು.
ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಿತ್ತಕ್ಕೆ ಬಂದಿರೋದು.
ನೋಡಿರಿ, ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ಕೊಳತ್ತೀರಿ ನೋಡತ್ತೀರಿ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿರಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ ಯಾರ್ಯಾರು ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟಲ್ಲಿ ತಿಳಿಸ್ರಿ.
ಹಂಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಕಮೆಂಟ್ ಬಾಕ್ಸ್ನಾಗ ನಿಮ್ಗೆ ಏನಂತ ಅನಿಸ್ತು ಅಂತ ತಿಳಿಸಿ.
ಮತ್ತು ಹಂಗೆ ಇನ್ನೊಂದು ವಿಷಯ, ಇಲ್ಲಿ ನಮ್ಮ ಹೊಲದ ಪಕ್ಕದಾಗ ಒಂದು ಗುಡ್ಡದಾಗ ದೇವ್ರೈತಿ, ಅದು ಗವಿ ಸಿದ್ದೇಶ್ವರ ಅಂತ.
ನೋಡಿರಿ, ಎರಡು ಎರಡು ತಿರುವಾತಾಗಲೇ ಇಲ್ಲಿ ಮಟ್ಟ ಬಂದೈತೆ ಹೊಲ.
ನಮ್ಮ ಮನೆಯವರು ಅಲ್ಲಿಗೂ ಕೂಡ ಹೋಗಿ ಹಣ್ಣು ಕಾಯಿ ಎಲ್ಲ ನೈವೇ ಒಡೆದು ನೈವೇದ್ಯ ಮಾಡಿ ಉಡಿ ತುಂಬಿ ಬಂದರು.
ಏನೋ ಸಿಕ್ಕಾಕೊಂಡತ್ನ ಗೆಬ್ರಾಕತ್ತಾರ ನಮ್ಮ ಮನೆಯವರು. ಹುಲ್ಲು ಇತ್ತು, ಅದು ಹುಲ್ಲಿನ ಗಡ್ಡಿ ಮಸ್ಲಿ ಆದ ಗಂಟಾಗಿರ್ಬೋದು, ಅದನ್ನ ಇವರು ತಿಕ್ಕಾಕತ್ತಾರ.
ಬಂದ ಮೇಲೇ ನಾವು ಇದನ್ನೆಲ್ಲ ಹೊಲ್ದಂದು ಸ್ಟಾರ್ಟ್ ಮಾಡಿದ್ವಿ.
ನೋಡ್ರಿ, ಇವಾಗ
ನಿಮ್ಮ ಹತ್ರ ನಾನು ಅದನ್ನ ಫಸ್ಟ್ ಹೇಳೋದು ಮರೆತುಬಿಟ್ಟೆ, ಹಾಗಾಗಿ ಈಗ ಹೇಳತ್ತನಿ.
ಮತ್ತೆ ಸ್ಟಾರ್ಟ್ ಮಾಡ್ತಾರೆ.
ಫಸ್ಟ್ ಇಲ್ಲಿ ಯಾರು ಏನೋ ಮಾಡಿದ್ರು ಆ ಸಿದ್ದಪ್ಪನ ಮಠಕ್ಕೆ ಹೋಗಿ ಇದು ಮಾಡ್ಕೊಂಬಂದು ಆಮೇಲೆ ಬಿತ್ತಾರೆ.
ಏನಿಲ್ಲ, ಎತ್ತಿನಕ್ಕಿಂತ ಇದು ಆರಾಮ್ ಫಾಸ್ಟಾಗಿ ಬಿತ್ಬೋದು. ಈಗಂತೂ ಎಲ್ಲ ಎತ್ತುಗಳೇ ಎಲ್ಲ ಹೋಗೇ ಬಿಟ್ಟಾವು ಟ್ಯಾಕ್ಟ್ರ್ ಬಂದಮೇಲೆ.
ನಾವು ಕೂಡ ಹಂಗೆ ಮಾಡಿದ್ವಿ ಇವತ್ತು. ನೋಡಿರಿ, ಆಗಲೇ ಒಂದು ಐದಾರು ತಿರುವು ಬಿತ್ತದ ಆತು ನಮ್ದೀಗ.
ಬರೀ ಟ್ಯಾಕ್ಟ್ರಿಯಿಂದನೇ ಎಲ್ಲ ಕೆಲಸ. ನಮ್ಮೂರಾಗಂತೂ ಮನೆಗೊಂದು ಗಾಡಿ ಆಗಿಬಿಟ್ಟಾವು.
ಇನ್ನೊಂದು ಸ್ವಲ್ಪ ಏನು ಎರಡು ಎಕರೆ ಅನ್ನೋಕೇನೈತಿ, ಎರಡು ತಾಸ್ನ್ಯಾಗ ಆಗೋಕೈತಿ.
ಎಲ್ಲರೂ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಅಂತಾರೆ. ದನ ಕರುಗಳ ಕಡಿಮೆ ಆಗಿಬಿಟ್ಟಾವು ಈಗ ಹಳ್ಳಿ ಕಡೆ ಎಲ್ಲ.
ಇನ್ನೊಂದು ಸ್ವಲ್ಪ ಐತಿ ಬಿತ್ತೋದು, ಇನ್ನೊಂದು ಗಂಟೆ ಅಂದ್ರೆ ಮುಗ್ದು ಹೋಕ್ಕೈತಿ, ಇನ್ನೊಂದು ತಾಸ್ನ್ಯಾಗ ಅಂದ್ರೆ ಮುಗ್ದು ಹೋಕ್ಕೈತಿ.
ಎಲ್ಲರೂ ಇದು ಕೆಲಸ ಫಾಸ್ಟ್ ಆಕತಿ ಅನ್ನೋದು ಎಲ್ಲರೂ ಟ್ಯಾಕ್ಟ್ರಲ್ಲಿನ ಮಾಡಿಸೋದು ಮಾಡಾಕತ್ತಾರೆ. ಹಾಗಾಗಿ ದನ ಕರುಗಳ ಸಂಖ್ಯೆ ಕಡಿಮೆ ಆಗೈತೆ ನೋಡ್ರಿ.
ನೋಡಿರಿ, ಯಾ ನಮ್ಮ ಸಬ್ಸ್ಕ್ರೈಬರು ಯಾರ್ಯಾರು ನೀವು ಗೊಂಜಾಳ ಬಿತ್ತೀರಿ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ ನನಗೂ.
ನೋಡ್ರಿ, ಇಲ್ಲಿ ಬಿತ್ತಾಕತ್ತಿದ್ದಕ್ಕೆ ಕೊಕ್ರಿ ಬಂದಾವು ಎರೆಹುಳು ತಿನ್ನಾಕ. ಎಲ್ಲಿ ಬಿತ್ತಾಕತ್ರ ಸಟ್ ಅಂತ ಗೊತ್ತಾಗತ್ತೆ ಅವಕ್ಕೆ, ಪಟ್ ಅಂತ ಬಂದ್ಬಿಡ್ತಾವೆ.
ನಿಮ್ಮ ಕಡೆ ಎಲ್ಲ ಮಳೆ ಹೆಂಗೈತೆ ಅಂತ ತಿಳಿಸ್ರಿ.
ಇಲ್ಲಿ ಹುಳ ಪಳ ಎಲ್ಲ ಆರಿಸಿ ತಿನ್ನತ್ತಾವ ನೋಡ್ರಿ ಅವು.
ನಾವೇನೋ ಧೈರ್ಯ ಮಾಡಿ ಬಿತ್ತಾಕತ್ತೀವಿ ನೋಡಿರಿ, ಇಷ್ಟ ಹಸಿ ಇರೋದು.
ನೋಡ್ರಿ ಫ್ರೆಂಡ್ಸ್, ನಿಮ್ಮ ಕಡೆ ಮಳೆ ಬೆಳೆ ಎಲ್ಲ ಹೆಂಗೈತಿ, ನೀವು ನಿಮ್ಮ ಹೊಲಕ್ಕೆ ಏನು ಬಿತ್ತೀರಿ ಅಂಥೇಳಿ ನಮ್ಗೆ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ.
ಈ ಹಸಿ ಆರ್ತಂದ್ರೆ ಮತ್ತೆ ಗೊತ್ತಿಲ್ಲ ಮಳೆ ಬರ್ತೈತೆ ಇಲ್ಲ ಅಂತೇಳಿ. ಒಟ್ಟು ಕಣ್ಣು ಮುಚ್ಕೊಂಡು ಬಿತ್ತಾಕತ್ತೀವಿ ನಾವು. ನೋಡಿರಿ, ಇಲ್ಲಿ ಬಿತ್ತುವಾಗ ಈ ಕೊಕ್ಕರೆ ಎಲ್ಲ ಬಂದಾವು.
ಎಷ್ಟು ಜನ ಗೋವಿನ ಜೋಳ ಹಾಕಿರಿ
ಅಲ್ಲಿ ಮಳೆ ಮಳೆ ಹುಳ, ಅದು ಎರೆಹುಳ ಅಂತಾರಲ್ಲ, ಅವು ಎದ್ದಿರ್ತಾವೆ ಬಿತ್ತುವಾಗ.
ಅಂತ ನಾವು ಕನ್ಫರ್ಮ್ ಮಾಡ್ಕೋಬೇಕು. ನಮ್ಮ ಕಡೆ ಅಂತೂ ಚಂದ ಎಲ್ಲರೂ ಗೋವಿನ ಜೋಳನ ಬೆಳೆಯೋದು.
ಹಾಗಾಗಿ ಬಿತ್ತ ಎಲ್ಲಿ ಬಿತ್ತಾಕತ್ರ ನೀವು ಕಾಣಿಸ್ಕೊಂತಾವೆ ನೋಡ್ರಿ.
ಹೆಚ್ಚಿಗೆ ಹೇಳ್ಬೇಕಂದ್ರೆ ಏನಿಲ್ಲ, ಗೋವಿನ ಜೋಳ ಹತ್ತಿ ಹೆಚ್ಚು ನಮ್ಮ ಕಡೆ ಬೆಳೆಯೋದು.
ಅವ್ನು ತಿನ್ನಾಕಂತ ಬಂದಿರ್ತಾವೆ, ಎಲ್ಲಾದ್ರೂ ಕಾಣಿಸ್ಕೊತಾವೆ ಇವು. ನೋಡ್ರಿ ಫ್ರೆಂಡ್ಸ್, ಇವಿಷ್ಟು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದಂತ ಮರಿಬ್ಯಾಡ್ರಿ.
ನೋಡ್ರಿ, ಈಗ ಆಲ್ರೆಡಿ ಅರ್ಧ ಹೊಲ ಆಗಕ್ಕೆ ಬಂತು.
ಮತ್ತೊಂದು ಸಾರಿ ಹೇಳ್ತೇನೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ಸರಿ ಹೋಗಿ ಒಂದು ಸರಿ ಹೊಳ್ಳಿ ಬಂದ್ರೆ ಅಂದ್ರೆ ಅರ್ಧ ಹೊಲ ಆಗೇ ಬಿಡ್ತೈತಿ. ಎಲ್ಲಿ ಕಾಣವಲ್ರಲ್ಲಿ ಇವ್ರು, ಎಲ್ಲಿ ಹೋದ್ರು?
ಕುಂತಾನ.
ಹಿಂದೆ ಕುತ್ಕೊಂಡಾರ ನಮ್ಮ ಮನೆಯವರು ನೋಡ್ರಿ, ಹಿಂದೆ ಕುಂತಾರ, ಕಾಣವಲ್ರ ದೂರದಿಂತ್ರ. ಹೊಳಸೆ ಆಡೋದು ಹೊಳಸೆ ಆಡೋದು. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮದು ಇದೆಲ್ಲ ಹಾಗೆ ಹೋತು, ಹೊಲ ಬಿತ್ತದು ಫುಲ್ ಎಲ್ಲ ಕಂಪ್ಲೀಟ್ ಆತು. ಈಗ ನಾವು ಮನೆಗೆ ಹೋಗುವಂಥ ಸಮಯ. ನೀರು ಕುಡಿದ್ವಿ, ಪೂಜೆದ ಕೊಬ್ಬರಿ ಎಲ್ಲ ತಿಂದ್ವಿ, ಮನೆಗೆ ಹೊಂಟೇವಿ. ಊಟಕ್ಕಂತೂ ತಂದಿಲ್ಲ ನಾವು. ನೋಡ್ರಿ, ಈಗ ನಾನು ಟ್ಯಾಕ್ಟ್ರಿ ಒಳಗೆ ಹತ್ತಿ ಕುಂತ್ಕೊಂಡನಿ. ನಮ್ಮ ಹುಡುಗ ನಾನು ಟ್ಯಾಕ್ಟ್ರಿಯಾಗ ಬಂದ್ವಿ. ನಮ್ಮ ಮನೆಯವ್ರು ಬೈಕ್ನಾಗ ಬರತ್ತಾರ ಹಿಂದೆ. Bye friends.